ಆಗಿ ಇವತ್ತು ಹೊಂಟೀವಿ. ಹನ್ನೊಂದು ಹದಿನೈದು ಆಗೈತೆ. ಇವತ್ತ ಬಿಸಿಲು ಜಗ್ಗಿ ಐತ್ ನೋಡ್ರಿ. ತಗೋರಿ ಸ್ವೀಟ್. ಲಗೇಜ್ನ ಕ್ಯಾರಿ ಮಾಡಾತೇವ್ ನೋಡ್ರಿ. ನಾವು ಕಾರ್ ತಗೊಂಡ್ ಹೊಂಟೇವಲ್. ಬರ್ತಿದ್ದಿನ ಬಾಯ್ ಬಾಯ್. ಇವಾಗ ಜಸ್ಟ್ ಟೆಂಪಲ್ಲಿಗೆ ಬಂದ್ವಿ. ಒಂದು ಗಣೇಶನ್ ಫೋಟೋ ನೋಡ್ಬೇಕಂತ ಗಿರ್ಮಿಟ್ ಮತ್ತ ಮಿರ್ಚಿ ಎರಡು ತಗೊಂಡ್. Hi, hello, welcome back to my YouTube channel. Hope all good, all fine. ಎಲ್ಲಾರು ಆರಾಮಿದ್ರ ಅಂತ ಅನ್ಕೊಳತ್ತೀನಿ. ಸೊ ಬರ್ರಿ, ಇವತ್ತಿನ ಡೈಲಿ ಲಾಗ್ನ ಶುರು ಮಾಡೋಣ. ಆಕ್ಚುಲಿ ಇವತ್ತ ಮಾರ್ನಿಂಗ್ ನಾವು ಹೊಂಟೀವಿ ವೆಂಕಟಪತಿ ದೇವಸ್ಥಾನಕ್ಕೆ. ಸೊ ನಾ ಆಲ್ರೆಡಿ ಹೇಳ್ದಂಗ ಲಾಸ್ಟ್ ಲಾಗ್ನಾಗು ನಾ ನಿಮಗೆ ತೋರಿಸಿದ್ದೆ ವೆಂಕಟೇಶ್ವರನ್ ದೇವಸ್ಥಾನ. ಸೊ ಇವಾಗ ಅಲ್ಲೇ ಹೊಂಟೀವಿ. ಯಾಕಪ್ಪ ಅಂತ ಅಂದ್ರ ಮೊನ್ನೆ ನಾವು ನಂದಾದೀಪದ ಪೂಜೆ ಕೊಟ್ಟಿದ್ವಿ ರೀ. ಸೊ ಅದಾದ್ಮೇಲೆ ನಾವು ತಗೊಳಕ್ ಹೋಗ್ಲೇ ಇಲ್ಲ ಪ್ರಸಾದನ. ಸೊ ಹಂಗಾಗಿ ಇವತ್ ಹೊಂಟೀವಿ. ಆಕ್ಚುಲಿ ಎರಡ್ ದಿನ ಆಯ್ತು ಅದು ಪ್ರಸಾದ ತಗೊಂಡ್ಲಿಲ್ಲ ಹಂಗ. ಇವತ್ತ ಏನ್ ಕೊಡ್ತಾರ ಇಲ್ಲ ಅಂತಾನು ಗೊತ್ತಿಲ್ಲ. ಸೊ ನೋಡುನಂತ ಹನ್ನೆರಡ್ ಗಂಟೆ ಒಳಗ ಕ್ಲೋಸ್ ಆಗ್ಬಿಡ್ತದಂತದು ಟೆಂಪಲ್. ಸೊ ಅಷ್ಟ್ರೊಳಗ ಹೋಗ್ಬೇಕಂತ ಅನ್ಕೊಂಡೇವಿ. ಇವಾಗ ಟೈಮ್ ಆಗಿರೋದು ಎಷ್ಟ್ರಿ?
ಹನ್ನೊಂದು ಹದಿನೈದು.
ಇವಾಗ ಟೈಮ್ ಹನ್ನೊಂದು ಹದಿನೈದು ಆಗೈತಂತ್ರಿ. ಸೊ ಹೋಗುನ, ಇನ್ನ ಏನು ಕ್ಲೋಸ್ ಮಾಡಿರಂಗಿಲ್ಲ ಅವ್ರು. ಹೋದಾದ್ಮೇಲೆ ನಿಮ್ಗ ಸಿಗ್ತೀನಿ. ದೇವಸ್ಥಾನದ ಹತ್ರ ಬಂದೀವಿ ನೋಡ್ರಿ. ಮೇನ್ ಗೇಟ್ ಎಲ್ಲ ದಾಟಿದ್ವಿ. ನೆಕ್ಸ್ಟ್ ಅಲ್ಲಿ ಮೇಲೆ ಪಾರ್ಕ್ ಮಾಡ್ತಾರೆ, ಇಲ್ಲೇ ಪಾರ್ಕ್ ಮಾಡ್ತಾರೆ?
ಇಲ್ಲ, ಮಾಡ್ತೇನೆ, ಬೈಕ್ ಅದಾವಲ್ಲಿ.
ಇಲ್ಲಿನೂ ಪಾರ್ಕ್ ಮಾಡ್ಬೋದು, ಅಲ್ಲಿನೂ ಪಾರ್ಕ್ ಮಾಡ್ಬೋದು. ಬಟ್ ಅಲ್ಲಿ ಒಂದ್ ಸ್ವಲ್ಪ ಮ್ಯಾಲ ಹೋಗ್ಬೇಕಾಗತ್ತೆ. ಮತ್ತೆ ವಾಪಸ್ ತೆಗಿಯಾಕು ಕಷ್ಟ ಆಗ್ತೈತಿ. ಇಲ್ಲಂದ್ರೆ ಈಸಿ ಆಗ್ಬಿಡ್ತೈತಿ. ಹಂಗಾಗಿ ಇಲ್ಲೇ ಪಾರ್ಕ್ ಮಾಡೀವಿ ನೋಡ್ರಿ. ಎಲ್ಲೈತಿ ವೆಂಕಟಪತಿ ದೇವಸ್ಥಾನ. ನಾನು ಮತ್ತ ಕಾರ್ತಿಕ ಮತ್ತ ಇವ್ರು ಮೂರು ಮಂದಿ ಸೇರಿ ಬಂದೇವಿ. ಇದನ್ನ ಕ್ಲೋಸ್ ಮಾಡ್ತೇಂತೆ. ಇವತ್ತ ಬಿಸಿಲ್ ಜಗ್ಗಿ ಐತ್ ನೋಡ್ರಿ. ಫುಲ್ ಬಿಸಿಲ್ ಬಡಾತೈತಿ. ಕಣ್ಣಿಗಂತ್ರು ಕಣ್ ತೆಗ್ಯಾಕ ಅನ್ಸಾತಿಲ್ಲ. ಹುಣ್ಣಿಮೆ ದಿನ ಇಲ್ಲಿ ತುಳಸಿ ಕಟ್ಟಿ ಸುತ್ತಲ ದೀಪ ಹಚ್ಚಿದ್ರು ನೋಡ್ರಿ. ಇಲ್ಲಿ ಫುಲ್ ಇಲ್ಲಿ ಸ್ಟ್ಯಾಂಡ್ ಐತಿ, ಅಲ್ಲೇ ಹಚ್ಚಿದ್ರು. ಅದಾದ್ಮೇಲೆ ನೆಕ್ಸ್ಟು ಇಲ್ಲೇನೋ ಐತಿ. ಎಲ್ಲೈತಿ ನೋಡ್ರಿ. ಇದ್ರದ್ ಇದನ್ನು ಇಟ್ಟಿರ್ತಾರ. ಸ್ವಲ್ಪ ಕಟ್ಟಾತ್.
ಇದೇನು ಏನು ಅದೇ ಇದ್ದದ್ದು.
ಪ್ರೆಸ್ ಮಾಡಿಲ್ಲ, ಮ್ಯಾಲ ಇಟ್ಟೇನ್ ತಗೋರಿ. ಕಾರ್ತಿಕ್, ನಮ್ ಕಾರ್ತಿಕ್ ಬರವಲ್ ನೋಡ್ರಿ. ಪಾಯಿಂಟ್ ನೋಡಕತ್ತಾನ.
ಇಲ್ಲೇ ಇವಾಗ ಪ್ರಸಾದ ಕೊಟ್ರ ನೋಡ್ರಿ, ಇಲ್ಲೇ ಐತಿ. ಇದ್ರೊಳಗ ಗಂಧ ಕೊಟ್ಟಾರ, ಅದ್ರ ಜೊತೆಗೆ ಹೂ ಕೊಟ್ಟಾರ, ಎರಡನ್ನೂ ಕೊಟ್ಟಾರ. ಸೊ ಗಂಧ ಎಲ್ಲ ಹಚ್ಕೊಂಡೇವೆ ನಾವೀಗ ಆಲ್ರೆಡಿ. ಸೊ ಇವಾಗ ಮನೆಗೆ ಹೋಗಿ ಎಲ್ಲಾರ್ಗು ಪ್ರಸಾದ ಕೊಡೋಣ ಅಂತ ಬಂದು ಈಗ ಗಣಪತಿಗೆ ಏರ್ಸೇವ್ ನೋಡ್ರಿ, ನಮ್ ಕಾರಿನ ಗಣಪತಿಗೆ. ಏ ಮಿಶ್ರಾ ಪೇಡಾಕ್ ಬಂದೇವ್ ನೋಡ್ರಿ, ಸ್ವೀಟ್ ತರಾಕ ಹೊಂಟೇವಿ. ಸೊ ಇವಾಗ ಸ್ವೀಟ್ ತಗೊಂಡು ಬರೋನು. ತಗೋರಿ ಸ್ವೀಟ್. ಅದು ಕಾಜುದೈತಲ್ಲ, ಪಾವ್ ಕಿಲೋಕ ತ್ರೀ ಹಂಡ್ರೆಡ್ ರುಪೀಸ್ ಅಂತ.
ಹ್ಮ್ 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 ಬೇಡ.
ಬೇಕಾ? ಮಜ್ಗಿ ತಂದೀವಿ ನೋಡ್ರಿ ಇಲ್ಲಿ, ಮಜ್ಗಿ ಪಾರ್ಟಿ ಈಗ. ಇವತ್ತಿನ ಲಂಚಿಗೆ ಇಲ್ಲೇ ಹೆಸರು ಕಾಳು ಪಲ್ಯ, ಹಿಟ್ಟಿನ ಪಲ್ಯ, ಉಪ್ಪಿನಕಾಯಿ, ಚಪಾತಿ, ಆಮೇಲೆ ಮೊಸರು, ಇದಿಷ್ಟು ತಿನ್ಬೇಕು ಇವಾಗ. ಇವತ್ತ ನಾವು ಊರಿಗೆ ಹೊಂಟೇವ್ರಿ. ಅದು ಯಾವ ಊರ ಅಂದ್ರ ಹಂಸಬಾವಿ ತಾಲೂಕು ಯೋಗಿಕೊಪ್ಪಕ್ ಹೊಂಟೇವಿ. ಅದು ನಮ್ಮ ಅಮ್ಮಾರ ಊರ ಐತಿ. ಅಲ್ಲೇ ತೋಟದ ಮನಿ ಐತಿ, ಅಂದ್ರ ತೋಟದ ನಿಯರ್ ಮನಿ ಐತಿ. ಸೊ ಅದು ಯಾವ ತರ ಐತಿ ಅಂತಂದು ನಿಮ್ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಮುಂದೆ ಹೋಗ್ತಾ ಹೋಗ್ತಾ. ಸೊ ಇವಾಗ ಹೋಗುನ್ ನಡ್ರಿ ಯೋಗಿಕೊಪ್ಪಕ್ಕೆ. ಈ ಲಗೇಜ್ನ ಕ್ಯಾರಿ ಮಾಡಾತೇವ್ ನೋಡ್ರಿ ನಾವು. ನಾನು ಮತ್ತ ಇವ್ರು ಇಬ್ರದು ಒಂದ ಲಗೇಜ್ನ್ಯಾಗ ಕ್ಯಾರಿ ಮಾಡಾತೀವಿ, because ನಾವು ನಾಳೆ ವಾಪಸ್ ಬರ್ತೀವಿ. ಹಂಗಾಗಿ ಇದಿಷ್ಟು ಸಾಕಾಗ್ತೈತಿ. ಇವತ್ತ ನಾವು ಕಾರ್ ತಗೊಂಡ್ ಹೊಂಟೇವಲ್ರಿ, ಸೊ ಹಂಗಾಗಿ ಬಿಸಿಲು ಭಾಳ ಐತಿ. ಸೊ ಅದಕ್ಕ ಇಲ್ಲೇ ಕಾರಿಗೆ ನೀರ್ ಹಾಕ್ಬೇಕಂತ ಅನ್ಕೊಂಡ್ ಇವಾಗ ಹಾಕಾಕತ್ತಾರ. ಇಲ್ಲೇ ಹಾಕ್ಬೇಕ. ಆಮೇಲೆ ಇಲ್ಲೇ ಪೂಜೆ ಮಾಡಾಕಂತ ಹೇಳಿ ಉದ್ದಿನ ಕಡ್ಡಿನೂ ತಗೊಂಬಂದಾರ ನೋಡ್ರಿ. ಅದಕ್ ಪೂಜೆ ಮಾಡ್ಬೇಕು ಇವಾಗ ಕಾರಿಗೆ. ಪೂಜೆ ಮಾಡಿ ಅದಾದ್ಮೇಲೆ ಹೋಗ್ಬೇಕ. ಕಾರಿಗೆ ನೀರ್ ಹಾಕಿ ಉದ್ದಿನ ಕಡ್ಡಿ ಎಲ್ಲ ಬೆಳಗ್ಬೇಕು. ನಮ್ಮ ಅಬ್ಬನ್ ಬಿಟ್ಟು ಹೊಂಟೇವ್ ನೋಡ್ರಿ ನಾವು ಊರಿಗೆ. ಬೇಜಾರ್ ಅನ್ಸಾತೈತ ಅವಂಗಂದ್ರು ನಗಾಕತ್ತಾನ. ಬರ್ತಿದ್ದಿನ ಅಬ್ಬ? ಬಾಯ್ ಬಾಯ್. ಏನ್ರಿ ಅದು?
ಎಲ್ಲಿ ಇಡ್ಲಿ? ಈಗ ಇಡ್ಲೆ, ಆಮೇಲೆ ಇಡ್ಲೆ?
ಇವಾಗ ಜಸ್ಟ್ ಹನುಮಪ್ಪಗ್ ಬಂದೇವ್ ನೋಡ್ರಿ. ಇದು ಕಾಂತೇಶ ಹನುಮಪ್ಪ ಐತಿ. ಸೊ ಇದು ದ್ವಾರ ಬಾಗ್ಲ. ಇಲ್ಲೆಲ್ಲ ಹಣ್ಣು ಎಲ್ಲ ಹಚ್ಚಾರ. ಆಮೇಲೆ ನಾವಿಲ್ಲಿ ಪಾರ್ಕ್ ಮಾಡೀವಿ. ಇವಾಗ ಒಳಗಡೆ ಹೋಗೋಣಂತ. ನಾವ್ ಆಲ್ರೆಡಿ ಎರಡ್ ಸತಿ ಬಂದೀವಿ, ಇದು ಮೂರನೇ ಸತಿ. ಜಸ್ಟ್ ಟೆಂಪಲ್ಗೆ ಬಂದ್ವಿ ನೋಡ್ರಿ. ಇಲ್ಲಿ ಕಾರ್ತಿಕ್ ಹಚ್ಚಕಂತ ಹೇಳಿ ಆಯಿಲ್ ತಗೊಳಕತ್ತಾರ.
ನಾವ್ ಹೋಗೋ ರೂಟ್ ಒಳಗ ಕದರ್ಮಾಂಡಲಗಿ ಕಾಂತೇಶ ಸ್ವಾಮಿ ದೇವಸ್ಥಾನ ಐತ್ರಿ. ಇದು ಬಾಳ್ ಪಾಪ್ಯುಲರ್ ಐತಿ. ಇಲ್ಲೇ ಬಂದಿದ್ವಿ ನಾವು. ಸ್ಯಾಟರ್ಡೆ ಇತ್ತು, ಹನುಮಪ್ಪನ ದರ್ಶನ ಮಾಡ್ಕೊಂಡು ಹೋದ್ರಾಯ್ತ ಅಂತ ಅನ್ಕೊಂಡು ಬಂದಿದ್ವಿ ರೀ. ಸೊ ಹಂಗ ಇಲ್ಲೇ ನಾವ್ ಬಂದಾದ್ಮೇಲೆ ಇಲ್ಲೆಲ್ಲಾರು ದೀಪ ಹಚ್ಚಾತಿದ್ರು, ಅಂದ್ರ ಕಾರ್ತಿಕ್ ಹಚ್ಚಾಕತ್ತಿದ್ರು. ಸೊ ಹಂಗಾಗಿ ನಾವು ಹೆಂಗೋ ಬಂದೀವಿ, ಕಾರ್ತಿಕ್ ಹಚ್ಚಿದ್ರ ಆಯ್ತ ಅಂತ ಅನ್ಕೊಂಡು ಇಲ್ಲೇ ಎಣ್ಣಿ ಬತ್ತಿ ಎರಡು ತಗೊಂಡು ಇಲ್ಲಿ ಕಾರ್ತಿಕ್ ಹಚ್ಚಾತೀವಿ ನೋಡ್ರಿ. ಎಲ್ಲಾರು ಐದೈದ್ ದೀಪ ಹಚ್ಚಾಕತ್ತೀವಿ.
ಹಚ್ಚಲ್ಲ.
ಏನಿರ್ತೈತಂತ?
ಊಟ ದಿನ ಪ್ರಸಾದ ಇರ್ತೈತಮ್ಮ.
ಹಾ.
ದಿನ ಅಡಿಗೆ ಮಾಡ್ತಾರೆ. ನಿಮ್ಮಂತ ಭಕ್ತರು ಅಕ್ಕಿ ಪಕ್ಕಿ ಕೊಡ್ತಾರ, ಮಾಡ್ತಾರೆ.
ಹಂಗ ಈ ಗುಡಿ ಮುಂದ ಇಲ್ಲೇ ಮಿರ್ಚಿ ಮಾಡಾಕತ್ತಾರ್ರಿ. ಇಲ್ಲೇ ಮಿರ್ಚಿ ತಿನ್ನಾಕ ಹೋಗ್ಬೇಕು. ಇವಾಗ ತಿನ್ನಕ್ ಹೋಗೋಣ ನಡ್ರಿ. ಎಷ್ಟ್ ಕ್ರೌಡ್ ಐತ್ ನೋಡ್ರಿ. ಮಸ್ತ್ ಮಿರ್ಚಿ ತಿನ್ನಾಕತ್ತೀವಿ ನೋಡ್ರಿ ಇಲ್ಲಿ. ಗಿರ್ಮಿಟ್ ಮತ್ತ ಮಿರ್ಚಿ ಎರಡು
ಅಮ್ಮಗೆ.
ತಡಿ, ಗಿರ್ಮಿಟ್ ಯಾರು ಹೇಳಿ.
ತಗೊಂಡೇವಿ. ನಮ್ಮ ಮಮ್ಮಿ ಒಂದು ಗಣೇಶನ್ ಫೋಟೋ ನೋಡ್ಬೇಕಂತ ತಗೊಳಕತ್ತಾಳ. ಸೊ ಅದು ಯಾ ನೋಡೋಣ ಬರ್ರಿ, ಯಾವ್ದು ಸೆಲೆಕ್ಟ್ ಆಗ್ತೈತಿ ಅಂತ. ಸೊ ಇಷ್ಟ ಆಪ್ಷನ್ಸ್ ಇದಾವು. ಇವಿಷ್ಟು ಗಣೇಶನ್ವಲ್ಲ, ಎಲ್ಲಾ ದೇವ್ರದ್ದು ಐತಿ ಇದು. ಇದ್ರೊಳಗ ಗಣಪತಿ ನೋಡಿ ಆಮೇಲೆ ತಗೊಳ್ಳೋಣ. ಹನುಮಪ್ಪನ ಗುಡಿ ನಿಯರ್ ಇಲ್ಲೇ ಬಹಳಷ್ಟು ಶಾಪ್ಗಳು ಅದಾವ ನೋಡ್ರಿ. ಇಲ್ಲೇ ಎಲ್ಲಾ ದೇವ್ರ ಫೋಟೋ ಸಿಗ್ತೈತಿ. ಈ ತರ ಫೋಟೋ ತಗೊಂಡ್ವಿ ನೋಡ್ರಿ, ಭ್ರಾಂತೇಶ, ಕಾಂತೇಶ, ಆಮೇಲೆ ಶಾಂತೇಶ ಅಂತ ಹೇಳಿ. ಈ ಶಾಪ್ ಒಳಗ ನಾವು ಗಣಪತಿ ಫೋಟೋ ತಗೋಬೇಕಂತ ಅನ್ಕೊಂಡು ಬಂದಿದ್ವಿ ನೋಡ್ರಿ. ಆಕ್ಚುಲಿ ನಮ್ಮ ಮಮ್ಮಿಗ್ ಬೇಕಾಗಿತ್ತು ಗಣಪತಿ ಫೋಟೋ. ಸೊ ಇಲ್ಲೇ ಎರಡು ಆಪ್ಷನ್ ಇದ್ವು. ನನಗೆ ಇಲ್ಲೇ ಫಸ್ಟ್ ಆಪ್ಷನ್ ಇಷ್ಟ ಆಯ್ತು. ಇವಾಗ ಜಸ್ಟ್ ದೇವ್ರ ದರ್ಶನ ಮಾಡ್ಕೊಂಡ್ ಬಂದ್ವಿ ನೋಡ್ರಿ, ಕಾಂತೇಶ ದೇವ್ರ ಹನುಮಪ್ಪಂದ. ಸೊ ಇವಾಗ ವಾಪಸ್ ಹೋಗ್ಬೇಕು, ಯೋಗಿ ಕೊಪ್ಪಕ್ಕೆ ಹೋಗ್ಬೇಕು. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ ಸೊ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ ಮತ್ ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡ್ರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಸಿಗೋಣಂತ.